ಪಾರ್ವತಿ ದೇವಿ ಭಗವಾನ್ ಶಂಕರನಿಗೆ ಹೇಳುತ್ತಾರೆ, ಪ್ರಭು, ಇದು ಹೇಗೋ ನಿಮ್ಮ ಭಕ್ತ ಭಕ್ತಿಯನ್ನು ಮಾಡುತ್ತಾನೆ, ಆದರೆ ಯಾವುದೇ ಕರ್ಮ ಮಾಡುವುದಿಲ್ಲ. ನೀವು ಇವನಿಗೆ ಮಾರ್ಗದರ್ಶನ ಕೊಡಲೇಬೇಕು. ಭಗವಾನ್ ಶಂಕರ, ನಾನು ಎಲ್ಲವನ್ನೂ ನೋಡುತ್ತಿದ್ದೇನೆ ಪಾರ್ವತಿ. ಹಿಂದಿನ ಜನ್ಮದಲ್ಲಿ ಇವನು ಆಲಸ್ಯಪಡುವ ಕತ್ತೆಯಾಗಿದ್ದ. ಅದು ಶಿವಮಂದಿರದ ಮುಂದೆ ಬಂದು ಮಲಗುತ್ತಿತ್ತು. ಮಲಗುತ್ತಿದ್ದಾಗಲೂ ದೇವಸ್ಥಾನದಲ್ಲಿ ಉಚ್ಚರಿಸಲ್ಪಟ್ಟ ಮಂತ್ರಗಳನ್ನು ಕೇಳುತ್ತಿತ್ತು ಮತ್ತು ಶ್ರಾವಣ ಮಾಸದಲ್ಲಿ ಅದರ ಮರಣವಾಯಿತು. ಆ ಕಾರಣದಿಂದಾಗಿ ಈ ಜನ್ಮದಲ್ಲಿ ಇವನು ಮನುಷ್ಯ ರೂಪದಲ್ಲಿ ಜನಿಸಿದ್ದಾನೆ. ಆದರೆ ಆಲಸ್ಯ ಸ್ವಭಾವ ಹೋಗಿಲ್ಲ. ಸರಿಯಾದ ಸಮಯ ಬಂದಾಗ ನಾನು ಇವನಿಗೆ ಪಾಠ ಕಲಿಸುತ್ತೇನೆ. ಹೆಂಡತಿ, ಅಯ್ಯೋ, ಮತ್ತೆ ಮಲಗಿದೀಯಾ? ಬೇಗ ಎದ್ದು ಹೊಲಕ್ಕೆ ಹೋಗಿ. ಇವತ್ತು ಬೆಳೆ ಕತ್ತರಿಸಲೇಬೇಕು. ಹೊಲದಲ್ಲಿ ಬೆಳೆ ತುಂಬಾ ದಪ್ಪವಾಗಿ ಬಿಟ್ಟಿದೆ. ಇವತ್ತು ಕತ್ತರಿಸಿಲ್ಲ ಅಂದ್ರೆ ಮೃಗಗಳು ತಿನ್ನಬಹುದು, ಇಲ್ಲ ಅಂದ್ರೆ ಯಾರಾದರೂ ಕದಿಯಬಹುದು.